ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 58ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 59ನೇ ಅಧ್ಯಾಯವನ್ನು ಶುರು ಮಾಡೋಣ. ಕುತಂತ್ರಿ ಹಾರಿಕಾ ತನ್ನ ಬುದ್ಧಿ ತೋರಿಸಿದ್ಲು. ಬದಲಾಗಿರುವ ಹಾಗೆ ನಾಟಕ ಮಾಡಿ ಅಂಶಿಕಾಳನ್ನು ಕರೆಸಿಕೊಂಡು ಕಿಡ್ನಾಪ್ ಮಾಡಿಸಿ ತನ್ನ ದ್ವೇಷ ತೀರಿಸಿಕೊಳ್ಳಲು ಯೋಚಿಸಿದ್ದ ಮೊದಲ ಪ್ರಯತ್ನದಲ್ಲೇ ಗೆಲುವು ಸಾಧಿಸಿದ್ಲು. ಇತ್ತ ಅಂಶಿಕಾ ಎಲ್ಲೂ ಕಾಣದೆ ಭವಿಷ್ ಮತ್ತು ದೀಪಾಂಶು ಕಂಗಾಲಾಗಿದ್ರು. ದೀಪು ತಕ್ಷಣ ಅನುಪಮಾಗೆ ಫೋನ್ ಮಾಡಿ, ಅನು ಎಲ್ಲಿದ್ದೀಯಾ ಎಂದನು. ನಾನು ಈಗ ತಾನೇ ಆಫೀಸಿಗೆ ಬಂದೆ, ನನಗೆಲ್ಲ ವಿಷಯ ಗೊತ್ತಾಯಿತು, ಅಂಶು ಎಲ್ಲ ಹೇಳಿದಾಳೆ. ನಿನ್ನ ಪರವಾಗಿ ಮ್ಯಾನೇಜರ್ಗೆ ನಾನೇ ಲೀವ್ ಲೆಟರ್ ಮೇಲ್ ಮಾಡಿದ್ದೀನಿ. Don't worry, Rishi Subhash ಕೂಡ ಇಲ್ಲೇ ಇದ್ದಾರೆ, ನಿನ್ನ ವರ್ಕ್ನ ನಾವು ನೋಡ್ಕೋತೀವಿ ಎಂದಳು ಅನುಪಮ ದೀಪು ಕಾಲ್ ಮಾಡಿದ ವಿಷಯ ತಿಳಿಯದೆ. ಅದೆಲ್ಲ ಬಿಡು ಅನು, ಅಂಶು ಎಲ್ಲಿಗಾದರೂ ಹೋಗ್ತೀನಿ ಅಂದಿದ್ಲಾ ಎಂದ ದೀಪು. ಆಗಲೇ ಅವನ ತಾಳ್ಮೆಯ ಕಟ್ಟೆ ಒಡೆದಿತ್ತು. ನನ್ನ ಹತ್ರ ಎಲ್ಲೂ ಹೋಗಲ್ಲ, ದೀಪು ಬರ್ತಾರೆ, ಅವರೇ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ಲು ಅಷ್ಟೇ. ನೀವೆಲ್ಲಿದ್ದೀರಾ? ಇನ್ನೂ ಮನೆ ಹತ್ರ ಹೋಗಿಲ್ವಾ? ಅಂಶು ಕಾಯ್ತಾ ಇರ್ತಾಳೆ, ಬೇಗ ಹೋಗಿ ಎಂದಳು ಅನುಪಮ. ಅಂದರೆ ಅಂಶು ತಾನಾಗೆ ಎಲ್ಲೂ ಹೋಗಿಲ್ಲ, ಆದರೆ ಅವಳನ್ನು ಕರ್ಕೊಂಡು ಹೋದವ್ರು ಯಾರು? ಎಲ್ಲಿಗೆ ಹೋದೆ ಅಂಶು? ಪ್ಲೀಸ್ ಹೀಗೆಲ್ಲ ಕಾಡಿಸ್ಬೇಡ, ಬೇಗ ಬಂದ್ಬಿಡು, ನಿನ್ನ ಅರೆಕ್ಷಣ ಕೂಡ ಅಗಲಿ ಇರಲಾರೆ ಎಂದು ಮನಸ್ಸಿನಲ್ಲೇ ರೋಧಿಸುತ್ತಾ ಹೇಳ್ಕೊಂಡ ದೀಪು. ಅನುಗ್ ಹೇಳಿದರೆ ಟೆನ್ಷನ್ ಮಾಡ್ಕೊಳ್ತಾಳೆ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡು, ನಾವು ಹೀಗೆ ಹೋಗ್ತಿದ್ದೀವಿ, ಹೋಗೋಕ್ಕೂ ಮುಂಚೆ ಕಾಲ್ ಮಾಡಿ ಹೋಗೋಣ ಅಂತ ಫೋನ್ ಮಾಡಿದೆ, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ, ಹಾಗಾಗಿ ನಿನಗೆ ಮಾಡಿದೆ. ಸರಿ ಬಿಡು, ನಾನು ರೂಮ್ ಹತ್ರ ಹೋಗಿ ನೋಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡ್ದ. ಏನಾಯಿತು ದೀಪು, ಅಂಶಿಕಾ ಎಲ್ಲಿದ್ದಾರಂತೆ, ಏನಾದರೂ ಗೊತ್ತಾಯ್ತಾ ಎಂದನು ಭವಿಷ್. ಅವನ ಧ್ವನಿಯಲ್ಲೂ ಗಾಬರಿಯಿತ್ತು. ಇಲ್ಲ, ಅನು ಆಫೀಸಿಗೆ ಹೋಗಿದ್ದಾಳೆ, ಅವಳಿಗೂ ಅಂಶಿಕಾ ಬಗ್ಗೆ ಗೊತ್ತಿಲ್ಲ, ಬಾ ಇಲ್ಲೇ ಯಾರನ್ನಾದರೂ ವಿಚಾರಿಸೋಣ ಎಂದು ಹೋದರು ಭವಿಷ್ ಮತ್ತು ದೀಪಾಂಶು. ಮಿಲ್ನಲ್ಲಿ ಸ್ಟಾಕ್ ಖಾಲಿಯಾಗಿದ್ದರಿಂದ ಕೆಲಸ ಸ್ಥಗಿತಗೊಂಡಿತ್ತು. ಅಂಶಿಕಾಳನ್ನು ಹೊತ್ತ ಓಮಿನಿ ಕಾರು ಕಂಟಿ ಮೇಂಟೈನ್ ಮಾಡ್ತಾ ಇದ್ದ ಮಿಲ್ ಬಳಿ ಬಂದು ನಿಂತಿತ್ತು. ಮೊದಲೇ ಇಲ್ಲಿ ತಂದು ಕೂಡಿ ಹಾಕಬೇಕು ಎಂದು ನಿರ್ಧರಿಸಿದ್ರು. ಹಾಗಾಗಿ ಮಿಲ್ನಲ್ಲಿ ಎಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ಅಂಶಿಕಾಳನ್ನು ಎತ್ತಿಕೊಂಡು ಬಂದು ಚೇರ್ ಮೇಲೆ ಕೂರಿಸಿ ಹಗ್ಗದಿಂದ ಕಟ್ಟಿದ್ದರು ರೌಡಿಗಳು. ನೀವೆಲ್ಲರೂ ಇಲ್ಲೇ ಇದ್ದು ಇವಳು ಕಾವಲು ಕಾಯಿರಿ, ಸದ್ಯಕ್ಕೆ ಮದುವೆ ಪ್ರಿಪ್ರೇಷನ್ ಇರೋದ್ರಿಂದ ಕಂಟಿ ಮಿಲ್ ಕಡೆ ಬರಲ್ಲ, ಅವಳಿಗೆ ಪ್ರಜ್ಞೆ ಬಂದಮೇಲೆ ನನಗೆ ಫೋನ್ ಮಾಡಿ ಹೇಳಿ ಎಂದು ಹೇಳಿದ್ಲು ಹಾರಿಕಾ.
ತಾನು ಮಾಡ್ತಿರುವ ಕೆಲಸ ಮಣಿಕರ್ಣಿಕಾಗೆ ಗೊತ್ತಾದರೆ ಕೋಪ ಮಾಡಿಕೊಂಡು ಬೈತಾರೆ ಅಂತ ಮಣಿಕರ್ಣಿಕಾ ಕಡೆಯ ಹುಡುಗರನ್ನ ಬಿಟ್ಟು ಹಣ ಕೊಟ್ಟು ಬೇರೆ ರೌಡಿಗಳನ್ನು ಗೊತ್ತು ಮಾಡಿಕೊಂಡಿದ್ದು ಹಾರಿಕಾ. ಕಟ್ಟಿ ಹಾಕಿದ್ದ ಅಂಶಿಕಾ ಬಳಿ ಹೋಗಿ ಅವಳ ಮುಖ ನೋಡ್ತಾ, ನಿನಗೆ ನನ್ನ ದೀಪು ಬೇಕಾ? ಅದು ಹೇಗೆ ಅಂದ್ಕೊಂಡೆ ನೀನು ನನ್ನ ದೀಪುನ ನಿನಗೆ ಬಿಟ್ಕೊಡ್ತೀನಿ ಅಂತ? ನಾನು ಆರಾಮಾಗಿ ಸುಮ್ಮನೆ ಇದ್ದೀನಿ ಅಂತ? ಅವನ ನೆರಳನ್ನು ಸಹ ಬೇರೆಯವರು ಸೋಕೋಕ್ಕೆ ಬಿಡಲ್ಲ ನಾನು. ಅವನು ನನಗೆ ಮಾತ್ರ ಸ್ವಂತ. ಏನು ಹೇಳಿದೆ ನೀನು ಅವತ್ತು? ನಾವಿಬ್ಬರೂ ಪ್ರೀತಿಸ್ತಾ ಇದ್ದೀವಿ, ನಮ್ಮ ದಾರಿಯಿಂದ ದೂರ ಇರು ಅಂತಾನ? ನೀನು ನಿನ್ನೆ ಮೊನ್ನೆಯಿಂದ ಅವನನ್ನು ನೋಡಿ ಆಕರ್ಷಣೆಯಾಗಿ ಪ್ರೀತಿಲಿ ಬಿದ್ದಿರಬಹುದು. ಆದರೆ ನನಗೆ ಬುದ್ಧಿ ಬಂದಾಗಿಂದನೂ ಮಾಮ್ ನಾನು ಮತ್ತು ದೀಪುನ ಗಂಡ ಹೆಂಡತಿ ಅಂತಾನೇ ಹೇಳಿ ಬೆಳೆಸಿದ್ದಾರೆ. ಆವಾಗಿಂದ ನಾನು ಅವನನ್ನು ಪ್ರೀತಿಸ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ನೀನು ಬಂದರೆ ನಾನು ಬಾರಮ್ಮ ಬಾ ಕೂತ್ಕೋ ಅಂತ ತಾಂಬೂಲ ಕೊಟ್ಟು ದೀಪು ನನಗೆ ಬಿಟ್ಟು ಸೈಡ್ಗೆ ಹೋಗಬೇಕಾ? ಕೊಂದು ಬಿಡ್ತೀನಿ. ಈ ಹಾರಿಕಾ ಏನು ಅಂತ ನಿನಗಿನ್ಮೇಲೆ ಗೊತ್ತಾಗುತ್ತೆ. ಯಾಕಾದರೂ ದೀಪು ಪರಿಚಯ ಆಯಿತು ಅಂತ ಕ್ಷಣ ಕ್ಷಣ ವಿಲವಿಲ ಅಂತ ಒದ್ದಾಡ್ತೀಯ. ಪ್ರೀತಿ ಬೇಡ, ಏನೂ ಬೇಡ, ಜೀವ ಇದ್ದರೆ ಸಾಕು ಅಂತ ಗೋಳಾಡಬೇಕು. ಹಾಗೆ ಮಾಡ್ತೀನಿ ನೋಡ್ತಿರು ಎಂದು ಹೇಳಿ ಅವಳ ಕುತ್ತಿಗೆ ಹಿಡಿದಳು ಹಾರಿಕಾ. ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಹಿಂದೆ ಸರಿದು ಹುಡುಗರಿಗೆ ದುಡ್ಡಿನ ಕಂತೆಯೊಂದನ್ನು ಕೊಟ್ಟು ಸರಿಯಾಗಿ ನೋಡ್ಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟಳು. ಬನ್ರೋ, ಇವತ್ತು ಒಳ್ಳೆ ಪೇಮೆಂಟ್ ಸಿಕ್ಕಿದೆ. ಇಷ್ಟು ದಿನ ಕೆಲಸ ಇಲ್ಲದೆ ಗುಂಡು ತುಂಡು ಇಲ್ಲದೆ ನಾಲ್ಗೆ ಜಡ್ಡು ಹಿಡಿದು ಬಿಟ್ಟಿದೆ. ಹೋಗೋ ಮಗ, ಎಲ್ಲ ಮಾಮೂಲು ಐಟಮ್ಸು ಪಾರ್ಸಲ್ ಮಾಡಿಸ್ಕೊಂಡು ನಮಗಿಲ್ಲೇ ತೊಗೊಂಡು ಬಾ, ಕುಡಿದು ತಿಂದು ಮಜಾ ಮಾಡೋಣ. ಹೇಗಿದ್ರೂ ಇವಳಿಗೆ ಇನ್ನೂ ಪ್ರಜ್ಞೆ ಬರೋದು ನಿಧಾನ ಆಗುತ್ತೆ ಎಂದನು ರೌಡಿಗಳಲ್ಲೊಬ್ಬ. ಸರಿ ಮಚ್ಚ, ಈಗ ಬಂದೆ ಎಂದು ಓಮಿನಿ ತಗೊಂಡು ಹೋದ ಹುಡುಗ. ತಮಗೆ ಬೇಕಾದನ್ನೆಲ್ಲ ತಂದು ಎಲ್ಲರೂ ಸೇರಿ ತಿಂದು ಕುಡಿದು ಪಾರ್ಟಿ ಮಾಡುತ್ತಾ ಮೊಬೈಲ್ನಲ್ಲಿ ಸಾಂಗ್ ಹಾಕ್ಕೊಂಡು ಕುಣಿತಾ ಇದ್ರು. ಇದರ ಶಬ್ದಕ್ಕೆ ಅಂಶಿಕಾಳಿಗೆ ಪ್ರಜ್ಞೆ ಬಂದಿತ್ತು. ಕಣ್ಣು ಬಿಟ್ಟು ನೋಡಿದ್ರೆ ಕಣ್ಣೆಲ್ಲ ಮಂಜು ಮಂಜು. ಇನ್ನು ಮತ್ತಿನ ಪುಡಿ ಬೆರೆಸಿದ ಎಫೆಕ್ಟ್ನಿಂದ ಪ್ರಜ್ಞೆ ಬಂದಿದ್ರೂ ಸಹ ಮಂಪರು ಹಾಗೇ ಇತ್ತು. ಕಷ್ಟಪಟ್ಟು ಬಲವಂತವಾಗಿ ಕಣ್ಣಗಲಿಸಿ ನೋಡಿದ್ರೆ ಯಾವುದೋ ಗೊತ್ತಿಲ್ಲದ ಸ್ಥಳದಲ್ಲಿ ಕಟ್ಟಿ ಹಾಕಿರುವುದು ಅರಿವಾಗಿತ್ತು ಅಂಶಿಕಾಳಿಗೆ. ಅಯ್ಯೋ, ಇದೇನಾಗೋಯ್ತು? ನಾನೆಲ್ಲಿದ್ದೀನಿ? ಇಲ್ಲಿಗೆ ಹೇಗೆ ಬಂದೆ ನಾನು? ಹಾರಿಕಾ ಜೊತೆ ಕಾಫಿ ಶಾಪ್ನಲ್ಲಿದ್ನಲ್ಲ ನಾನು. ಅವಳು ಅದೇನೋ ಹೇಳ್ತಾ ಇದ್ಲು, ಹಾಗೇ ಕಣ್ಮಂಜಾಯಿತು ಅಷ್ಟೇ. ಆಮೇಲಲ್ಲಿ ಏನಾಯಿತು ಅನ್ನೋದು ಗೊತ್ತಾಗಲಿಲ್ಲ. ಅಷ್ಟಕ್ಕೂ ಹಾರಿಕಾ ಎಲ್ಲಿ? ಅವಳಿಗೂ ಇದೇ ಪರಿಸ್ಥಿತಿ ಬಂದಿದ್ಯಾ? ಅವಳನ್ನು ಹೀಗೆ ಕಟ್ಟಿ ಹಾಕಿ ಇದೆಲ್ಲ ಮಾಡಿರೋದು ಯಾರು ಎಂದು ಅತ್ತಿತ್ತ ತಿರುಗಿ ಹಾರಿಕಾಗಾಗೆ ಹುಡುಕಿದಳು ಅಂಶಿಕಾ.
ಸಂತೋಷ್ ಕೊಟ್ಟ ಸಾಕ್ಷಿಗಳಿಗಾಗಿ ತನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಎಂದುಕೊಂಡ ಅಂಶಿಕಾ, ಛೇ, ನನ್ನಿಂದ ಹಾರಿಕಾಗೂ ತೊಂದರೆ ಆಯಿತು ಎಂದು ಬೇಸರಿಸಿಕೊಂಡು ಅವಳಿಗಾಗಿ ಮರುಗಿದ್ಲು. ಅಲ್ಲೆಲ್ಲೂ ಹಾರಿಕಾ ಕಾಣದೆ ಹೋದದ್ದ ನೋಡಿ ಅವಳೆಲ್ಲೂ ಕಾಣಿಸ್ತಿಲ್ಲ, ಅವಳಿಗೇನಾದರೂ ಅಪಾಯ ಆಯ್ತಾ ಎಂದು ಯೋಚಿಸುತ್ತಿರುವಾಗಲೇ ರೌಡಿಗಳಲ್ಲೊಬ್ಬ, ಮಗ, ಹಾರಿಕಾ ಅವರು ದುಡ್ಡು ಕೊಟ್ಟು ಹೋಗಿದ್ದಕ್ಕೆ ಇಷ್ಟೆಲ್ಲ ಪಾರ್ಟಿ ಮಾಡೋ ಹಾಗಾಯಿತು, ಗುಂಡು ತುಂಡು ನೋಡಿನೇ ಬಾಯಲ್ಲಿ ನೀರು ಬರ್ತಿದೆ, ಇನ್ನೊಂದಷ್ಟು ಹಾಕ್ರೋ ಎಂದನು. ಈ ಮಾತುಗಳು ಅಂಶಿಕಾ ಕಿವಿಗೆ ಬೀಳುತ್ತಲೇ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ ಆಗಿತ್ತು. ಅಂದರೆ ಈ ಕೆಲಸ ಮಾಡಿರೋದು ಹಾರಿಕಾನ? ನನ್ನ ಕಿವಿಗಳು ತಪ್ಪಾಗಿ ಕೇಳಿಸ್ಕೊಂಡಿಲ್ಲ ತಾನೇ? ಸ್ವಲ್ಪ ಹೊತ್ತಿಗೆ ಮುಂಚೆ ನನ್ನ ಹತ್ರ ಅಷ್ಟು ಚೆನ್ನಾಗಿ ಮಾತಾಡಿದ್ಲು. ನಾಟಕ ಮಾಡಿದ್ಯಾ ಹಾರಿಕಾ? ಇಷ್ಟು ದೊಡ್ಡ ಮೋಸ ನೀನು ಮಾಡ್ತೀಯಾ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಬೆಣ್ಣೆ ಥರ ಮಾತಾಡಿ ಬೆನ್ನಿಗೆ ಚೂರಿ ಹಾಕ್ತೆ ಅಲ್ವಾ? ಥೋ, ನಾನೆಂಥ ದಡ್ಡಿ. ಅವಳು ಕಷ್ಟದಲ್ಲಿದ್ದಾಳೆ ಅಂತ ದೀಪಕ್ ಸಹ ಹೇಳದೆ ಬಂದು ದುಡುಕಿ ತಪ್ಪು ಮಾಡಿಬಿಟ್ಟೆ. ಬಾಣಲೆಯಿಂದ ಬೆಂಕಿಗೆ ಬಿದ್ದ ಹಾಗಾಯಿತು ನನ್ನ ಪರಿಸ್ಥಿತಿ. ಸಂತೋಷ್ ಕಡೆಯವರು ಅಪಾಯ ಮಾಡ್ತಾರೆ ಅಂತ ದೀಪು ಅಷ್ಟೆಲ್ಲ ಕಾಳಜಿ ಮಾಡಿದ್ರೂ ನಾನಾಗೆ ಬಂದು ಈ ಹಾರಿಕಾ ಹತ್ರ ಸಿಕ್ಕಾಕೊಂಡೆ. ದೀಪು ಎಲ್ಲಿದ್ಯಾ? ಪ್ಲೀಸ್ ಬೇಗ ಬಾ, ನಾನು ಕರ್ಕೊಂಡು ಹೋಗು ಎಂದು ದೀಪುವನ್ನು ನೆನೆದು ದುಃಖಪಟ್ಟಳು ಅಂಶಿಕಾ. ರೌಡಿಗಳು ಕುಡಿದ ನಶೆಯಲ್ಲಿ ಮಿತಿಮೀರಿ ಕುಣಿದು ಕುಪ್ಪಳಿಸ್ತಾ ಇದ್ರು. ಅಂಶಿಕಾ ಅವರ ವರ್ತನೆಗೆ ಭಯಪಟ್ಟು ಮತ್ತೆ ಮೂರ್ಛೆ ಹೋದವಳ ಹಾಗೆ ಕಣ್ಮುಚ್ಕೊಂಡು ಮಲಗಿರುವ ಹಾಗೆ ನಟಿಸಿದ್ಲು. ಮಗ, ಇವತ್ತು ಫುಲ್ ಪಾರ್ಟಿ ಸಖತ್ತಾಗಿದೆ. ಎಷ್ಟೊಂದಿನ ಆಗಿತ್ತು ಬ್ರ್ಯಾಂಡೆಡ್ ಎಣ್ಣೆ ಹೊಡೆದು. ದಿನ ಕಳ್ಬಟ್ಟಿ ಕುಡಿದು ಕುಡಿದು ನಾಲ್ಗೆ ಹೋಗ್ಬಿಟ್ಟಿತ್ತು. ಇವತ್ತಂತೂ ನಶೆ ಮತ್ತಲ್ಲಿ ತೇಲಾಡ್ತಿದ್ದೀವೇನೋ ಅಲ್ವೇನ್ರೋ ಎಂದನು ಕುಡಿದ ಮತ್ತಲ್ಲಿ. ಈ ಭೂಮಿ ಯಾಕೋ ತಿರುಗ್ತೈತೆ, ಎಣ್ಣೆ ಹೊಡೆದೈತೆ, ಭೂಮಿ ಎಣ್ಣೆ ಹೊಡೆದೈತೆ ಎಂದು ಹಾಡು ಗುನುಗುತ್ತಾ, ಅಲ್ವೋ ಮಗ, ನಾಲ್ಗೆ ಹೊಟ್ಟೆ ಸಂತೋಷಪಟ್ರೆ ಸಾಕಾ? ಹಾ, ಮೈ ಬೆಚ್ಚಗೆ ಮಾಡ್ಕೋಬೇಡ್ವಾ? ಈ ಥರ ಸುಖಾನೂ ಪಡಬೇಕು ಕಣೋ ಎಂದನು ಒಬ್ಬ ಕೆಟ್ಟದಾಗಿ ಹಲ್ಲು ಕಿಸಿಯುತ್ತಾ. ಅವನ ಕಣ್ಣು ಪ್ರಜ್ಞೆ ತಪ್ಪಿದ್ದ ಸ್ಥಿತಿಯಲ್ಲಿ ನಾಟಕವಾಡುತ್ತಾ ಮಲಗಿದ್ದ ಅಂಶಿಕಾ ಕಡೆ ಕೆಟ್ಟದಾಗಿ ನೋಡ್ತಾ ಹೇಳಿದ್ದ. ಹೇ ಮಗ, ಬೇಡ ಕಣೋ, ನಮಗೆ ಬರೀ ಕಿಡ್ನಾಪ್ ಮಾಡಿ ಕಾವಲು ಕಾಯೋಕಷ್ಟೇ ಹೇಳಿರೋದು. ನೀನು ಬೇರೆ ಏನೇನೋ ಯೋಚನೆ ಮಾಡಿ ನಮಗೆ ಬರಬೇಕಿರೋ ಮಿಕ್ಕಿದ ಹಣದ ಮೇಲೆ ಕಲ್ಲಾಕ್ಬೇಡ ಮಗ ಎಂದನು ಗುಂಪಿನಲ್ಲೊಬ್ಬ. ಹೇ ಮುಚ್ಚಲೆ, ನೀವೆಲ್ಲ ಗಂಡಸರು ಅಲ್ವೇನ್ರಲ್ಲ, ನಿಮಗೆ ಆಸೆ ಆಗ್ತಿಲ್ವೇನ್ರೋ? ನೋಡ್ರ ಅವಳನ್ನು ಒಂದ್ಸಾರಿ. ಅವಮ್ಮ ಆವಾಗಲೇ ಈ ಹುಡುಗಿ ಹತ್ರ ನಡ್ಕೊಂಡಿದ್ದು ನೋಡ್ಲಿಲ್ವಾ? ಅವಳಿಗೆ ಇವಳ ಮೇಲೆ ಏನು ಪಿರುತಿ ಐತೇನ್ರಲ್ಲ? ಅಲ್ಲಿ ನೋಡ್ರು ಅವಳನ್ನು, ಸ್ವರ್ಗದಿಂದ ಈಗ ತಾನೇ ಕ್ಷೀರಸಾಗರದಲ್ಲಿ ಸ್ನಾನ ಮಾಡ್ಕೊಂಡು ಬಂದಿರೋ ಹಂಗವಳೆ. ಅವಳ ಕೆನ್ನೆ ನೋಡ್ರು, ಆಹಾ, ಕಾಶ್ಮೀರಿ ಆ್ಯಪಲ್ ನೋಡ್ತಾ ಇದ್ರೆ ಎಣ್ಣೆನೂ ಕಿಕ್ ಕೊಡಲ್ಲ, ಅಷ್ಟು ಕಿಕ್ ಕೊಡ್ತಾವಳೆ. ಕೆನ್ನೆ ಕಚ್ಬಿಡಬೇಕು ಅನ್ನಿಸ್ತಿದೆ. ಇಂಥ ಅಪ್ಸರೇನ ಕಣ್ಮುಂದೆ ಇಟ್ಕೊಂಡು ಮತ್ತೆ ಸಿಕ್ಕಿರೋ ಅವಕಾಶನ ಮಿಸ್ ಮಾಡಿಕೊಂಡ್ರೆ ನನ್ನ ಗಂಡಸ್ತನಕ್ಕೆ ನಾನು ಮಾಡೋ ಅವಮಾನ ಕಂಡ್ರು ಎಂದು ತನ್ನ ಮುಂದೆ ಇದ್ದ ಫುಲ್ ಬಾಟಲ್ ವಿಸ್ಕಿ ಎತ್ತಿ ಒಂದೇ ಬಾರಿಗೆ ಕುಡಿದು ಕೆಳಕ್ಕೆ ಕುಕ್ಕಿ, ಮೈ ಚಳಿ ಬಿಟ್ಟು ಒಂದು ಕೈ ನೋಡಬೇಕು ಕಣ್ರೋ ಇವತ್ತು. ಇಂಥ ಹುಡುಗಿನ ಅನುಭವಿಸೋಕ್ಕೂ ಪುಣ್ಯ ಮಾಡಿರಬೇಕು ಕಣ್ಲೋ. ಸಿಕ್ಕರೆ ಹಣ್ಣನ್ನು ನೆಲದ ಪಾಲು ಮಾಡೋನು ಮೂರ್ಖ ಎಂದನು ಕೆಟ್ಟದಾಗಿ ತುಟಿ ಕಚ್ಚುತ್ತಾ ಮತ್ತೆ ಅಂಶಿಕಾ ಕಡೆ ನೋಡುತ್ತಾ. ಇವರ ಈ ಮಾತುಗಳು ಅಂಶಿಕಾ ಕಿವಿಗೆ ಬೀಳುತ್ತಲೇ ಭಯದಿಂದ ಬಿಳಿಚಿಕೊಂಡಿದ್ಲು. ಕೃಷ್ಣ, ಏನಪ್ಪ ಇದು, ಇಂಥ ಪರಿಸ್ಥಿತಿಗೆ ತಳ್ಳಿಬಿಟ್ಟೆ ನನ್ನ. ಈ ಕಾಮುಕರನ್ನು ನೋಡ್ತಾ ಇದ್ರೇನೆ ಎದೆ ನಡುಗುತ್ತೆ. ಇವರಿಂದ ಹೇಗೆ ತಪ್ಪಿಸ್ಕೊಳ್ಳೋದು? ಮಹಾಭಾರತದ ಸಮಯದಲ್ಲಿ ಪಾಪಿ ದುಶ್ಯಾಸನ ದ್ರೌಪದಿ ಸೀರೆ ಎಳೆದು ಮಾನಹರಣ ಮಾಡಿದಾಗ ನೀನು ಕಾವಲಾಗಿ ಬಂದು ಕಾಪಾಡಿದೆ. ಈಗ ಈ ಕಲಿಗಾಲದಲ್ಲಿ ಯಾರು ಬರ್ತಾರೆ ನನ್ನ ಕಾಪಾಡೋಕೆ? ದೇವ್ರೇ, ನೀನೇ ಕಾಪಾಡು ಈ ದುಷ್ಟರಿಂದ, ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಳೋ ಹಾಗೆ ಮಾಡು ಎಂದು ಮನಸ್ಸಿನಲ್ಲೇ ದೇವರಿಗೆ ಮೊರೆ ಇಟ್ಟಳು ಅಂಶಿಕಾ. ಮಗ, ಇದೊಂದು ಬಾಟ್ಲೈತೆ, ಮುಗಿಸಿ ಆ ಜೇನು ಸವಿಯೋಣ, ಏನಂತೀರಾ? ಆಹಾ ರಸಗುಲ್ಲ, ಇವತ್ತು ಹಬ್ಬ ಕಂಡ್ರು, ಒಳ್ಳೆ ಗುಲಾಬ್ ಜಾಮೂನ್ ಥರ ಇದ್ದಾಳೆ ಎಂದು ಅಲ್ಲು ಕಿಸಿದು ನಕ್ಕನು ಕಾಮಪಿಶಾಚಿ ರೌಡಿ. ಅಂಶಿಕಾ ಇವರ ಮಾತುಗಳನ್ನು ಕೇಳಿ ಹೆದರಿದ್ಲು. ಕೃಷ್ಣನಲ್ಲಿ ಕಾಪಾಡು ಮಾಧವ ಎಂದು ಮೊರೆ ಇಟ್ಟಿದ್ದಳು. ಅವಳ ಮೊರೆ ಮಾಧವನಿಗೆ ಕೇಳಿಸಿತ್ತು ಅನ್ಸುತ್ತೆ. ಕುಡಿದು ತೂರಾಡುವ ಮತ್ತಿನಲ್ಲಿ ಅಂಶಿಕಾಳನ್ನು ಕಟ್ಟುವ ಭರದಲ್ಲಿ ಹೆದರಿಸಲು ಇಟ್ಕೊಂಡಿದ್ದ ಚಾಕು ಅಲ್ಲೇ ಬೀಳಿಸಿ ಹೋಗಿದ್ರು. ದೇವರೇ ಬಂದು ಸಹಾಯ ಮಾಡಿದ ಹಾಗೆ ಚಾಕು ಅಂಶಿಕಾ ಕಣ್ಣಿಗೆ ಬಿದ್ದಿತ್ತು. ರೌಡಿಗಳು ಮಾಡಿದ ಒಂದು ಒಳ್ಳೆ ಕೆಲಸ ಅಂದರೆ ಚಾಕುವನ್ನು ಬೀಳಿಸ್ಕೊಂಡು ದೊಡ್ಡ ಉಪಕಾರ ಮಾಡಿದ್ರು ಅಂಶಿಕಾಳಿಗೆ. ಕಾಲಿಗೆ ಹಗ್ಗ ಕಟ್ಟಿಲ್ಲವಾದ್ರಿಂದ ನಿಧಾನವಾಗಿ ಚಾಕುವನ್ನು ಕಾಲಿನಿಂದ ತನ್ನತ್ತ ಎಳೆದುಕೊಂಡು ಉಪಾಯವಾಗಿ ಕೈಗೆ ಸಿಕ್ಕಿಸಿಕೊಂಡು ಕಟ್ಟಿದ್ದ ಹಗ್ಗವನ್ನು ಕೊಯ್ದು ಬಿಡಿಸಿಕೊಂಡ್ಳು. ಅಬ್ಬಾ ದೇವ್ರೇ, ನೀನೇ ಬಂದು ಸಹಾಯ ಮಾಡಿದೆ ಮನಸ್ಸಿನಲ್ಲಿ ಬೇಡ್ಕೊಂಡು ರೌಡಿಗಳು ಎಣ್ಣೆ ಕುಡಿಯುವುದರಲ್ಲಿ ಮಗ್ನರಾಗಿದ್ದನ್ನು ಗಮನಿಸಿ ನಿಧಾನವಾಗಿ ಅವರ ಕಣ್ತಪ್ಪಿಸಿ ಅಲ್ಲಿಂದ ತಪ್ಪಿಸಿಕೊಂಡು ಮಿಲ್ಲಿನ ಹೊರಗೆ ಬಂದಳು ಅಂಶಿಕಾ. ಕಂಠಪೂರ್ತಿ ಕುಡಿದ ರೌಡಿಗಳು ಅಂಶಿಕಾಳನ್ನು ಅನುಭವಿಸುವ ಆಸೆಯಲ್ಲಿ ಎದ್ದು ತೂರಾಡುತ್ತಾ ಅವಳನ್ನು ಕಟ್ಟಿದ್ದ ಜಾಗಕ್ಕೆ ಬಹಳ ಆಸೆ ಹೊತ್ತು ಬಂದರು. ಬಂದವರು ಖಾಲಿಯಾಗಿದ್ದ ಕುರ್ಚಿ ನೋಡಿ ಶಾಕ್ ಆದರು. ಲೋ ಮಗ, ಎಲ್ಲೋದ್ಲೋ? ನಾವು ಕಟ್ಟ ಹಾಕಿದಾಗ ಅವಳಿಗೆ ಪ್ರಜ್ಞೆ ಇರಲಿಲ್ಲ ಅಲ್ವಾ? ಇಷ್ಟು ಬೇಗ ಪ್ರಜ್ಞೆ ಬಂತ ಅವಳಿಗೆ? ಕೈಗೆ ಬಂದ ತುತ್ತು ಬಾಯಿಗೆ ಸಿಗ್ಲಿಲ್ಲ ಅಲ್ವೋ? ಹುಡುಕ್ರೋ, ನಮ್ಮ ಕಣ್ ತಪ್ಪಿಸಿ ಎಷ್ಟು ದೂರ ಹೋಗಿರ್ತಾಳೆ, ಇಲ್ಲೇ ಎಲ್ಲೋ ಔತ್ಕೊಂಡಿರ್ತಾಳೆ, ಹುಡುಕ್ರೋ ಎಂದು ಕೋಪದಲ್ಲಿ ಜೊತೆ ಇದ್ದ ರೌಡಿಗಳಿಗೆ ಆದೇಶವಿತ್ತನು ಆ ಗುಂಪಿನ ಮುಖಂಡ. ಉಳಿದವರೆಲ್ಲ ಮದ್ಯದ ಅಮಲಿನಲ್ಲಿ ತೇಲುತ್ತಾ ತಟ್ಟಾಡುತ್ತಾ ಅಂಶಿಕಾಳನ್ನ ಹುಡುಕ್ತಾ ಹೊರಟ್ರು. ಹೊರಗೆ ಬಂದ ಅಂಶಿಕಾ ತಪ್ಪಿಸಿಕೊಳ್ಳುವ ಭರದಲ್ಲಿ ಇದ್ದವಳಿಗೆ ಹುಡುಕಿ ಬಂದ ಇವರ ಧ್ವನಿ ಕೇಳಿ ಹೆದರಿ ಅಲ್ಲೇ ಇದ್ದ ಖಾಲಿ ನೀರಿನ ಡ್ರಮ್ ಒಳಗೆ ಕೂತು ಮುಚ್ಚಳ ಮುಚ್ಚಿಕೊಂಡ್ಲು. ಸುತ್ತಮುತ್ತ ಹುಡುಕಿ ನೀರಿನ ಡ್ರಮ್ ಮೇಲೆ ಕೈ ಊರಿ ನಿಂತ ರೌಡಿ, ಥೋ ಎಲ್ಲೋದ್ಲೋ, ರಸಗುಲ್ಲ ಗುಲಾಬ್ ಜಾಮೂನ್ ಅಂತ ಆಸೆ ಹುಟ್ಟಿಸ್ಬಿಟ್ಟ, ಈಗ ಅವಳು ತಪ್ಪಿಸ್ಕೊಂಡು ಹೋದ್ಲು, ಈ ಜೀವ ಇವಾಗ ಹೇಗೆ ತಡ್ಕೋಬೇಕು ಎಂದು ಗೊಣಗುತ್ತಾ ನೀರಿನ ಡ್ರಮ್ ಒಳಗೆ ಏನಾದರೂ ಅಡಗಿ ಕೂತಿದ್ದಾಳೋ ಏನೋ ಎಂದು ಮುಚ್ಚಳ ತೆಗೆಯಲು ಹೋದನು ರೌಡಿ.
ಇನ್ನೇನು ಅಂಶಿಕಾ ತಾನು ಸಿಕ್ಕಾಕೊಂಡ್ಬಿಟ್ಟೆ ಅಂದ್ಕೊಂಡು, ಇಂಥ ನರರಕ್ಷಕರ ಕೈ ರಾಕ್ಷಸರ ಕೈಗೆ ಸಿಕ್ಕಿದ್ರೆ ನನಗಿನ್ನ ಉಳಿಗಾಲ ಇಲ್ಲ, ಮುಗೀತು ನನ್ನ ಕತೆ. ದೀಪು, ನನ್ನ ಕ್ಷಮಿಸ್ಬಿಡು. ನಿನ್ನ ಮನಸ್ಸಿನಲ್ಲಿ ಸಾಕಷ್ಟು ಆಸೆ ಕನಸುಗಳನ್ನು ಬಿತ್ತಿ ಈಗ ನಾನೇ ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ. ರೌಡಿಗಳು ನನ್ನ ಜೀವಂತವಾಗಿ ಬಿಡಲ್ಲ, ಸಾರಿ ಎಂದು ಕಣ್ಣೀರು ಸುರಿಸಿದಳು ಅಂಶಿಕಾ. ಇನ್ನೇನು ಡ್ರಮ್ ಮುಚ್ಚಳ ತೆಗೆಯುವಷ್ಟರಲ್ಲಿ ಅಲ್ಲೇ ಇದ್ದ ಇನ್ನೊಬ್ಬ ರೌಡಿ, ಬಾ ಮಗ, ಇಲ್ಲಿಲ್ಲ ಅವಳು, ಆ ಕಡೆ ಹೋಗಿರಬೇಕು, ಬಾ ಹೋಗಿ ನೋಡೋಣ ಎಂದು ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋದ್ನು. ಅವಳು ಸಿಕ್ಕಿದ್ರೆ ಮೊದಲು ರುಚಿ ನೋಡೋದು ನಾನು, ಆಮೇಲೆ ಯಾರು ಬೇಕಾದರೂ ಏನಾದರೂ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ ಎಂದು ಹೇಳಿ ತನ್ನ ಕಾಲರ್ ಮೇಲೆ ಎತ್ತಿ ಕೂದಲ ಕ್ರಾಪ್ ಕೈನಿಂದ ತೀಡಿಕೊಂಡು ಅಲ್ಲಿಂದ ಹೊರಟನು. ಹೋದ ಜೀವ ಮತ್ತೆ ವಾಪಸ್ ಬಂದ ಹಾಗಾಗಿತ್ತು ಅಂಶಿಕಾಳಿಗೆ. ಒಳ್ಳೆತನ ಅನ್ನೋದು ನಮ್ಮಲ್ಲಿದ್ದರೆ ದೇವರು ಯಾವುದಾದ್ರೂ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾನೆ ಎಂದು ಸದ್ಯ ಇವತ್ತು ಹೇಗೋ ಮಾಡಿ ನನ್ನ ಈ ಪಾಪಿಗಳಿಂದ ಉಳಿಸ್ಬಿಟ್ಟೆ ಎಂದು ಮನಸಾರೆ ಬೇಡಿಕೊಂಡಳು ಅಂಶಿಕಾ. ಎಲ್ಲ ಕಡೆ ಹುಡುಕಿ ಸುಸ್ತಾದ ರೌಡಿಗಳು ಹಾರಿಕಾಳಿಗೆ ಫೋನ್ ಮಾಡಿ ವಿಷಯ ತಿಳಿಸ್ಬಿಡೋಣ, ಆಮೇಲೆ ಅದೇನು ಮಾಡ್ಕೋತಾರೋ ಮಾಡ್ಕೊಳ್ಳಿ ಎಂದು ಹೇಳಿ ಹಾರಿಕಾ ಫೋನಿಗೆ ಕಾಲ್ ಮಾಡಿ, ಮೇಡಮ್, ಅದೇ ಕಟ್ಟಾಕಿದ್ವಲ್ಲ ಆ ಹುಡುಗಿ ತಪ್ಪಿಸ್ಕೊಂಡು ಹೋಗಿದ್ದಾಳೆ, ಇಡೀ ಮಿಲ್ ಪೂರ್ತಿಯಾಗಿ ಹುಡುಕಿದ್ವಿ, ಎಲ್ಲೂ ಕಾಣಲಿಲ್ಲ ಎಂದನು ಅಳುಕುತ್ತಾ. ರೌಡಿ ಹೇಳಿದ ಮಾತುಗಳನ್ನು ಕೇಳಿಸ್ಕೊಂಡು ಕೋಪ ನೆತ್ತಿಗೆ ಹತ್ತಿತ್ತು. ಫೋನ್ನಲ್ಲಿ ಏನು ಮಾತನಾಡುವುದು ಬೇಡ ಅಂದ್ಕೊಂಡು ಕೋಪದಲ್ಲಿ ಕಾರ್ ಹತ್ತಿ ಮಿಲ್ ಕಡೆ ಹೊರಟೇ ಬಿಟ್ಲು ಹಾರಿಕಾ. ಮಿಲ್ ಬಳಿ ಬರುತ್ತಲೇ ಅಲ್ಲಿದ್ದ ರೌಡಿಗಳ ಮೇಲೆ ಕೆಂಡದಂಥ ಕೋಪ ಉಕ್ಕಿತ್ತು. ಕಾರಿಳಿದು ಬಂದವಳೇ ರೌಡಿಗಳ ಕೆನ್ನೆಗೆ ಬಾರಿಸಿ, ನಿಮಗೇನಕ್ಕೆ ನಾನು ಕಾಸು ಕೊಟ್ಟಿದ್ದು, ಕುಡಿದು ತಿಂದು ಮಜಾ ಮಾಡಲಿ ಅಂತನಾ ಎಂದಳು ಸುತ್ತಲೂ ಇದ್ದ ಪಾರ್ಸೆಲ್ ಐಟಮ್ಸ್ ನೋಡುತ್ತಾ. ನೀವುಗಳೆಲ್ಲ ರೌಡಿಗಳು ಅಲ್ಲ, ಎಲ್ಲಾದರೂ ಹೋಗಿ ಕತ್ತೆ ಕಾಯಿರಿ, ಅದಕ್ಕಷ್ಟೇ ಲಾಯಕ್ ನೀವು. ಥೋ, ನಿಮ್ಮ ಜನ್ಮಕ್ಕಿಷ್ಟು, ತಗೊಂಡಿರೋ ಹಣಕ್ಕೆ ನಿಯತ್ತ ಕೆಲಸ ಮಾಡೋಕ್ಕಾಗಲ್ವಾ ಎಂದು ಮನಸ್ಸಿಗೆ ಬಂದ ಹಾಗೆ ಬೈದಳು ಹಾರಿಕಾ ಕೋಪದಲ್ಲಿ. ಮೊದಲೇ ಕುಡಿದು ವಿವೇಕ ಕಳೆದುಕೊಂಡಿದ್ದವರು ರೌಡಿಗಳು. ಈಗ ಹಾರಿಕಾ ಕೈನಲ್ಲಿ ಕೆನ್ನೆಗೇಟ್ ಬೇರೆ ಬಿದ್ದಿತ್ತು. ಅದು ಅವರ ಗರ್ವಕ್ಕೆ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ಹಾರಿಕಾಳ ಮಾತಿನಿಂದ ಕೋಪಗೊಂಡ ರೌಡಿಗಳು, ಹಲೋ ಬಾಯಿ ಮುಚ್ಚು, ಪಾಪ ಹುಡುಗಿ ಏನೋ ಡೀಲ್ ಕೊಟ್ಲು ಅಂತ ಒಪ್ಕೊಂಡು ಬಂದರೆ ಏನು ತಲೆಯೆಲ್ಲ ಮಾತಾಡ್ತೀಯಾ? ಅಯ್ಯ ನೀನು ನಮ್ಮ ಕೆನ್ನೆಗೆ ಹೊಡಿತೀಯಾ ನೀನು? ಹೇಯ್ ಇಟ್ಕೊಳ್ರ ಇವಳನ್ನ, ಇವಳು ಕೊಬ್ಬನ್ನು ಚೆನ್ನಾಗಿ ಇಳಿಸ್ಬೇಕು. ಆ ಪಾರಿವಾಳ ಹಾರೋದ್ರೆ ಏನಂತೆ, ಈ ಗಿಳಿಮರಿ ಸಿಕ್ಕಿದೆ, ನೋಡೋಕೆ ಅವಳಷ್ಟು ಸುಂದರಿ ಅಲ್ಲದೆ ಹೋದರೂ ಮೈಕೈ ತುಂಬ ಕೊಬ್ಬು ತುಂಬಿಕೊಂಡು ಜಬರ್ದಸ್ತಾಗಿದ್ದಾಳೆ, ಒಳ್ಳೆ ಮಜಾ ಸಿಗುತ್ತೆ ಎಂದನು ರೌಡಿಗಳಲ್ಲೊಬ್ಬನು. ಅವನ ಆ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಲೇ ಹಾರಿಕಾಗೆ ಸಣ್ಣದಾಗಿ ಬೆವರಲು ಶುರುವಾಯಿತು. ಆದರೂ ಅವರ ಮುಂದೆ ಭಯ ತೋರಿಸ್ಕೊಳ್ದೆ, ಹೇಯ್ ಏನು ಮಾತಾಡ್ತಾ ಇದ್ದೀರಾ? ನಾನು ಯಾರು ಅಂತ ಗೊತ್ತಾ? ನನ್ನ ತಂಟೆಗೆ ಬಂದರೆ ನಮ್ಮ ಮಾಮ್ ಸುಮ್ಮನೆ ಬಿಡಲ್ಲ ನಿಮ್ಮನ್ನು.
ಸೈಲೆಂಟಾಗಿ ಇಲ್ಲಿಂದ ಕಣ್ಣಿಗೆ ಕಾಣದ ಹಾಗೆ ಹೋಗ್ಬಿಡಿ, ಇಲ್ಲ ಅಂದರೆ ಒಬ್ಬೊಬ್ಬರು ಬದುಕಿದ್ರಿ ಅನ್ನೋದಕ್ಕೆ ಸಣ್ಣ ಪುರಾವೆ ಕೂಡ ಇರಲ್ಲ, ಹಾಗೆ ಮಾಡ್ತಾರೆ ನಮ್ಮ ಮಾಮ್ ಎಂದಳು ಅಂಜುತ್ತಲೇ. ಏ ಇಲ್ಲಿ ನೋಡ್ರೋ, ದಂಡಿಗೆದ್ರಲಿಲ್ಲ ದಾಳಿಗೆದ್ರಲಿಲ್ಲ, ಪುಟ್ಕೋಸಿ ಇವ್ರ ಮಾಮ್ಗೆದ್ರುತ್ತೀವ. ಏನೇ ಹೇಳು ಡಾರ್ಲಿಂಗ್, ಕೋಪದಲ್ಲಿ ಒಳ್ಳೆ ಕೆಂಪಗೆ ಮಿರ್ಚಿ ಬಜ್ಜಿ ಥರ ಕಾಣಿಸ್ತೀಯ ಖಾರವಾಗಿ. ಒಂದ್ಸಾರಿ ರುಚಿ ನೋಡಬೇಕು ನೋಡು, ಸುಮ್ಮನೆ ಓಡಿ ಓಡಾಡಿ ಸುಸ್ತು ಮಾಡ್ಕೋಬೇಡ, ನಾನು ಹೇಳಿದ ಹಾಗೆ ಕೇಳು, ಸ್ವರ್ಗ ತೋರಿಸ್ತೀನಿ ಎಂದು ಹಾರಿಕಾ ನಿಂತಿದ್ದಲ್ಲಿಗೆ ಹೆಜ್ಜೆ ಹಾಕುತ್ತಾ ಮುಂದೆ ಮುಂದೆ ಬಂದ ರೌಡಿ. ಹಾರಿಕಾ ತನ್ನ ಪ್ಲಾನ್ ತನಗೇ ಉಲ್ಟಾ ಹೊಡೆದಿದ್ದಕ್ಕೆ ತನ್ನನ್ನು ಶಪಿಸ್ಕೊಂಡು, ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ನನ್ನ ಬಿಟ್ಬಿಡಿ, ನಿಮ್ಗೆಷ್ಟು ದುಡ್ಡು ಬೇಕು ಕೇಳಿ, ಈಗಲೇ ಕೊಡ್ತೀನಿ, ನನಗೆ ಮದುವೆ ಫಿಕ್ಸ್ ಆಗಿದೆ, ದಯವಿಟ್ಟು ನನಗೇನು ಮಾಡಬೇಡಿ ಎಂದು ಅಳುತ್ತಾ ರೌಡಿಗಳ ಮುಂದೆ ಕೈ ಮುಗಿಯುತ್ತಾ ಹಿಂದೆ ಹಿಂದೆ ಸರಿದಳು. ಹಿಂದೆ ಗೋಡೆ ತಾಕಿ ಇನ್ನೇನು ತಪ್ಪಿಸ್ಕೊಂಡು ಹೋಗೋದಕ್ಕೆ ಆಸ್ಪದ ಇಲ್ಲದೆ ಇದ್ದಾಗ ಕಣ್ಣೀರು ಹಾಕಿದ್ಲು ಹಾರಿಕಾ. ರೌಡಿ ಗಹಗಹಿಸಿ ನಗುತ್ತಾ, ದುಡ್ಗೇನು ಚಿನ್ನ, ನಾನೇ ಬೇಕಾದರೆ ನಿನಗೆ ಕೊಡ್ತೀನಿ, ನಿನ್ನ ಇವತ್ತು ಬಿಡೋ ಮಾತೇ ಇಲ್ಲ, ನನಗೆ ಕೆನ್ನೆಗೆ ಹೊಡಿತೀಯಲ್ಲ, ನಿನ್ನ ಕೈಯಲ್ಲಿ ಅದೇ ಕೆನ್ನೆಗೆ ಮುತ್ತು ಕೊಡಿಸ್ಕೋತೀನಿ ಇವತ್ತು, ಲೋ ನೀವೆಲ್ಲ ಗೌಡೋನಾಚೆ ಇರಿ ಎಂದನು. ಏನೋ ಮಗ, ಎಲ್ಲನೂ ಹಂಚ್ಕೊಂಡು ತಿನ್ನೋಣ ಅನ್ನೋದು ನಮ್ಮ ಗ್ಯಾಂಗ್ ರೂಲ್ಸ್ ಅಲ್ವೇನೋ, ಈಗ ನೀನೊಬ್ಬನೇ ಈ ರಸಗುಲ್ಲ ತಿಂದರೆ ನ್ಯಾಯ ಒಪ್ಪುತ್ತಾ ಎಂದ ಮತ್ತೊಬ್ಬ ಗಡ್ಡ ಕೆರೆದುಕೊಳ್ತಾ. ಲೋ, ಎಲ್ಲರೂ ಇಲ್ಲೇ ಇದ್ದರೆ ಟಗರು ಪುಟ್ಟಿಗೆ ನಾಚಿಕೆ ಆಗಲ್ವೇನ್ರೋ, ಅದಕ್ಕೆ ಒಬ್ಬರಾದ್ಮೇಲೆ ಒಬ್ಬರು ರುಚಿ ನೋಡೋಣ, ಏನಂತೀರಾ, ಅಲ್ಲಿವರೆಗೂ ಒಂದು ಧಮ್ ಹೊಡ್ಕೊಂಡು ಬನ್ನಿ ಎಂದನು ರೌಡಿ. ಓಹೋ ಓಕೆ ಮಗ, ಎಂಜಾಯ್ ಎಂದು ಕೆಟ್ಟದಾಗಿ ಹಲ್ಲು ಕಿಸಿದು ಮಿಕ್ಕಿದ ರೌಡಿಗಳು ಮಿಲ್ಲಿಂದ ಆಚೆ ಬಂದು ಹತ್ತಿರದ ಪೆಟ್ಟಿ ಅಂಗಡಿಯಲ್ಲಿ ಸಿಗರೇಟ್ ಸೆದಲು ಹೋದರು. ಅವರು ಅತ್ತ ಹೋಗುವುದು ಡ್ರಮ್ ಒಳಗೆ ಬಚ್ಚಿಟ್ಟುಕೊಂಡಿದ್ದ ಅಂಶಿಕಾಳಿಗೆ ಅವರ ಹೆಜ್ಜೆ ಸಪ್ಪಳದಿಂದ ಅರಿವಾಗಿತ್ತು. ಉಫ್ ಎಂದು ದೀರ್ಘವಾಗಿ ನುಟ್ಟಿಸುರೊಂದನ್ನು ಬಿಡುತ್ತಾ, ಸದ್ಯ ಹೋದ್ರು, ಈಗ ನಾನು ಆಚೆ ಹೋಗಬಹುದು ಎಂದು ನಿಧಾನವಾಗಿ ಡ್ರಮ್ಮಿಂದ ಆಚೆ ಬಂದು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಒಳಗಿನಿಂದ ಯಾರೋ ಕಿರುಚುವ ಶಬ್ದ ಕೇಳಿ ಅಲ್ಲೇ ನಿಂತಳು. ಅರೆ ಇದ್ಯಾರು, ಯಾರೋ ಹುಡುಗಿ ಕಿರುಚ್ತಾ ಇರೋ ಶಬ್ದ ಬರ್ತಿದೆಯಲ್ಲ, ಮತ್ತೆ ಯಾರು ಈ ರಾಕ್ಷಸರ ಕೈಗೆ ಸಿಕ್ಕಿದ್ರೋ ಏನೋ, ದೇವ್ರೇ ಇವಾಗ ಏನು ಮಾಡಲಿ ಎಂದು ಯೋಚಿಸುತ್ತಾ ನಿಂತವಳಿಗೆ ಹೊರಗೆ ನನ್ನ ಬಿಟ್ಬಿಡು ಪ್ಲೀಸ್ ಎಂದು ಗೋಗರೆಯುವ ಶಬ್ದ ಮತ್ತಷ್ಟು ಜೋರಾಗಿ ಕೇಳಿಸಲು ಶುರುವಾಗಿತ್ತು. ಏನು ಮಾಡಲಿ ಈಗ, ತಡ ಮಾಡಿದಷ್ಟು ಆಚೆ ಹೋಗಿರೋ ರೌಡಿಗಳು ಬಂದ್ಬಿಡ್ತಾರೆ, ಒಳಗೆ ಯಾರು ಕಷ್ಟ ಅನುಭವಿಸ್ತಾ ಇದ್ದಾರೋ ಏನೋ. ಈ ಟೈಮಲ್ಲಿ ಧೈರ್ಯ ತಗೊಂಡು ಪಾಪ ಆ ಹುಡುಗಿನ ಆ ರಾಕ್ಷಸರಿಂದ ಕಾಪಾಡಬೇಕು ಎಂದು ಸುತ್ತಮುತ್ತ ನೋಡಿದವಳಿಗೆ ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದ ಯಾವುದೋ ಮಷಿನ್ ಪಾರ್ಟ್ ರಾಡ್ ಒಂದು ಕಣ್ಣಿಗೆ ಬಿದ್ದಿತ್ತು.
ಮೈ ಮೇಲೆ ಭದ್ರಕಾಳಿ ಬಂದವಳ ಹಾಗೆ ರಾಡ್ ಎತ್ತಿಕೊಂಡು ಏನಾದರೂ ಆಗಲಿ ಎಂದು ಧೈರ್ಯ ಮಾಡಿ ಒಳಗೆ ನುಗ್ಗಿ ಹೋದಳು ಅಂಶಿಕಾ. ರೌಡಿ ಬಲವಂತವಾಗಿ ಹಾರಿಕಾ ಮೇಲೆ ಬೀಳಲು ಪ್ರಯತ್ನಿಸುತ್ತಿದ್ದ. ಅದನ್ನು ಕಂಡು ಕೋಪ ಜ್ವಾಲಾಮುಖಿಯಂತೆ ಉಕ್ಕಿ ಜೋರಾಗಿ ಕಿರುಚುತ್ತಾ ತನ್ನ ಮೈಯಲ್ಲಿನ ಎಲ್ಲ ಶಕ್ತಿಯನ್ನು ಒಂದು ಮಾಡಿ ರೌಡಿಯ ತಲೆಗೆ ರಾಡ್ನಿಂದ ಬಲವಾಗಿ ಹೊಡೆದಳು ಅಂಶಿಕಾ. ಅಂಶಿಕಾ ಹೊಡೆದ ಹೊಡೆತಕ್ಕೆ ರೌಡಿಯ ತಲೆ ಬುರುಡೆ ಹೊಡೆದು ರಕ್ತ ಚಿಮ್ಮಿ ಅಂಶಿಕಾ ಮುಖಕ್ಕೆ ಸಿಡಿದಿತ್ತು. ರೌಡಿ ತಲೆ ಹಿಡಿದು ಕುಸಿದು ನೆಲದ ಮೇಲೆ ಬಿದ್ದು ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟನು. ಅಂಶಿಕಾ ಸಾಕ್ಷಾತ್ ಮಹಾಕಾಳಿ ಅವತಾರದ ಹಾಗೆ ಕಾಣ್ತಾ ಇದ್ಲು. ಊಹೆ ಕೂಡ ಮಾಡದ ಹಾಗೆ ಆ ನಿಸ್ಸಹಾಯಕ ಪರಿಸ್ಥಿತಿಯಲ್ಲಿ ಹಾರಿಕಾ ಇದ್ಲು. ಕೈನಲ್ಲಿ ಇದ್ದ ರಾಡ್ ಬಿಸಾಕಿ ಹಾರಿಕಾ ಕಡೆ ನೋಡಿದವಳಿಗೆ ಶಾಕ್ ಆಗಿತ್ತು. ಹಾರಿಕಾ ಭಯದಲ್ಲಿ ಬಂದು ಅಂಶಿಕಾಳನ್ನ ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ರೌಡಿಗಳು ಎಳೆದಾಡಿದ್ರಿಂದ ಹಾರಿಕಾ ಬಟ್ಟೆ ಅಲ್ಲಲ್ಲಿ ಹರಿದು ಹೋಗಿತ್ತು. ಮೊದಲೇ ಮಾಡರ್ನ್ ಡ್ರೆಸ್ ಹಾಕುತ್ತಿದ್ದ ಹಾರಿಕಾ ದೇಹ ಈಗ ಅರೆನಗ್ನವಾಗಿತ್ತು. ಅಂಶಿಕಾ ತನ್ನ ದುಪ್ಪಟವನ್ನು ಅವಳಿಗೆ ಮೈತುಂಬ ಹೊದ್ದಿಸಿ ಕೈ ಹಿಡಿದುಕೊಂಡು ಆಚೆ ಕರೆದುಕೊಂಡು ಬಂದ್ಲು. ಹುಡುಗರು ಸಿಗರೇಟ್ ಎಳೆದಿದ್ದು ಮುಗ್ದಿತ್ತು. ಮಿಲ್ ಕಡೆಯೇ ಬರುತ್ತಿದ್ದ ಅವರನ್ನು ನೋಡಿದ ಹಾರಿಕಾ ಹೆದರಿ ಅಂಶಿಕಾ ಹಿಂದೆ ಬಚ್ಚಿಟ್ಕೊಂಡ್ಲು. ಅಂಶಿಕಾ ಅವರನ್ನು ನೋಡಿ ಹಾರಿಕಾಳ ಕೈ ಬಿಟ್ಟು ಆ ಕಡೆ ಈ ಕಡೆ ನೋಡಿದ್ಲು. ಅಲ್ಲೇ ಒಂದು ಡಬ್ಬದಲ್ಲಿ ವೇಸ್ಟ್ ಆಯಿಲ್ ಇಟ್ಟಿರುವುದನ್ನು ನೋಡಿ ಅವರು ಬರುವ ಜಾಗಕ್ಕೆ ಪೂರ್ತಿಯಾಗಿ ಸುರಿದು ಇಬ್ಬರು ಅಲ್ಲೇ ಅಡಗಿಕೊಂಡ್ರು. ಬಹಳ ಆಸೆಯಿಂದ ತನ್ನಲ್ಲೇ ಹುಚ್ಚು ಹುಚ್ಚು ಕಲ್ಪನೆ ಮಾಡಿಕೊಂಡು ನಗ್ತಾ ನಾನ್ ಮೊದಲು ನಾನ್ ಮೊದಲು ಎಂದು ಮಾತನಾಡಿಕೊಂಡು ಬಂದು ಆಯಿಲ್ ಮೇಲೆ ಕಾಲಿಟ್ಟು ಎಲ್ಲರೂ ಸರ್ ಸರ್ ಎಂದು ಜಾರಿ ಬಿದ್ದರು. ಎದ್ದು ನಿಲ್ಲಲೂ ಆಗದೆ ಮತ್ತೆ ಮತ್ತೆ ಜಾರಿ ಬೀಳ್ತಾ ಇದ್ರು. ಹಾರಿಕಾ ಅಂಶಿಕಾ ಇದೇ ಒಳ್ಳೆ ಸಮಯ ಎಂದು ಅಡಗಿದ್ದ ಜಾಗದಿಂದ ಬಂದು ಅಂಶಿಕಾ ಹಾರಿಕಾಳ ಕೈ ಹಿಡಿದು ಓಡಲು ಶುರು ಮಾಡಿದ್ರು. ಜಾರಿ ಬೀಳ್ತಾ ಇದ್ದವನು ಅವರನ್ನು ನೋಡಿ, ಲೋ ಅಲ್ಲಿ ನೋಡ್ರೋ, ಇಬ್ರು ಓಡೋಗ್ತಾ ಇದ್ದಾರೆ, ಹಿಡ್ಕೊಳ್ರೋ ಎಂದು ಹೇಳಿದರೂ ಸಹ ಯಾರೊಬ್ಬರಿಗೂ ಎದ್ದು ಓಡಲು ಇರಲಿ ನಿಲ್ಲಲು ಆಗ್ತಾ ಇರಲಿಲ್ಲ. ಆಯಿಲ್ ಮೇಲೆ ಜಾರಿ ಜಾರಿ ಬೀಳ್ತಾ ಇದ್ರು. ಇಬ್ಬರು ಒಬ್ಬರಿಗೊಬ್ಬರು ಮಾತನಾಡದೆ ತುಂಬ ದೂರ ಓಡ್ಬಂದು ಒಂದು ಕಡೆ ನಿಂತು ದೀರ್ಘ ಉಸಿರನ್ನ ಎಳೆದುಕೊಂಡ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.